ಮೇಡಮ್, ಈಗಾಗಲೇ ಅಸೆಂಬ್ಲಿಲಿ ಹೇಳಿದ್ರಿ ಇವತ್ತು ಅವರ ಕುಟುಂಬಕ್ಕೆ.
ಇವತ್ತು ದಿವಂಗತ ನಮ್ಮ ರೈಲ್ವೆ ಸಚಿವರಾದಂಥ ಸುರೇಶ್ ಅಂಗಡಿಯವರ ಮನೆಗೆ ಬಂದು ಅವ್ರ ತಾಯಿಗೆ, ಅವರ ಮಕ್ಕಳಿಗೆ, ಅವರ ಧರ್ಮ ಪತ್ನಿಗೆ ಭೇಟಿಯಾಗಿ ಸಾಂತ್ವನ ಹೇಳುವಂಥ ಒಂದು ಪ್ರಯತ್ನವನ್ನು ನಮ್ಮ ಅಧ್ಯಕ್ಷರಾಗಲಿ ನಾವಾಗಲಿ ಎಲ್ಲರೂ ಬಂದು ಮಾಡಿದ್ವಿ.
ನಮ್ದೊಂದು ಎದುರುಗಳ ಬೈಕ್.
ಆದರೆ ಯಾವುದೇ ರೀತಿಯಂಥ ಸಾಂತ್ವನ ಅವ್ರಿಗೆ ಸಮಾಧಾನ ಕೊಡುವಂಥದ್ದಿಲ್ಲ. ಭಗವಂತ ಯಾಕೆ ಇಷ್ಟೊಂದು ಕಠೋರ ಆತ ಅಂಥೇಳಿ ಆ ತಾಯಿಯನ್ನು ನೋಡಿದ್ರೆ ಒಮ್ಮೆ ನನಗೆ ಕರುಳು ಚೂರು ಅನ್ನುತ್ತೆ. ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ, ಅವ್ರ ಮಕ್ಕಳಿಗೆ, ಅವ್ರ ಹೆಂಡತಿಗೆ, ಅವ್ರ ಸಂಪೂರ್ಣ ಅವ್ರ ಪರಿವಾರಕ್ಕೆ ದುಃಖವನ್ನು ಭರಿಸುವಂಥ, ನೆಮ್ಮದಿಯನ್ನು ಕೊಡುವಂಥ, ಒಂದು ಧೈರ್ಯವನ್ನು ಕೊಡುವಂಥ ಕೆಲಸ ಭಗವಂತ ಮಾಡಲಿ ಅಂತ ಕೇಳ್ಕೊಳ್ತೀನಿ. ಭಾಳ ಕೆಟ್ಟ ಅನ್ನಿಸ್ತಾ ಇದೆ. ಅನೇಕ ಯೋಜನೆಗಳನ್ನು ಈ ರಾಜ್ಯಕ್ಕೆ, ನಮ್ಮ ಜಿಲ್ಲೆಗೆ ತರಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ರು. ಮೊದಲನೇ 3 ಪೀರಿಯಡ್ಕಿಂತ ಈ ಪೀರಿಯಡು ಬಹಳಷ್ಟು 3 ಪೀರಿಯಡ್ನಲ್ಲಿ ಏನು ಕೆಲಸ ಮಾಡಲ್ಲ ಅನ್ನೋದನ್ನ ಮರೆಸ್ತಾ ಇದ್ರು. ಆ ನಿಟ್ಟಿಗೆ ಕೆಲಸ ಮಾಡ್ತಾ ಇದ್ರು. ಅವರ ಕನಸುಗಳನ್ನ ಈಡೇರಿಸ್ಕಿನ್ನ ಮುಂಚೆನೇ ಭಗವಂತ ಅವ್ರನ್ನ ಕಳ್ಕೊಂಡ.
ನಿಮ್ಮ ಕೆಲಸದ ಬಗ್ಗೆನೂ ಭಾಳ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ, ಶಾಸಕರಿದ್ರೆ ಹಿಂಗಿರಬೇಕು.
ಹೌದು, ಮೊನ್ನೆನೆ ಸೆಪ್ಟೆಂಬರ್ 23ನೇ ತಾರೀಕು ಅವ್ರು ತೀರ್ಕೊಂಡಿದ್ದು. ಸೆಪ್ಟೆಂಬರ್ 23ಕ್ಕೆ. ಅದಕ್ಕಿಂತ ಒಂದು ತಿಂಗಳ ಹಿಂದೆ ಆಗಸ್ಟ್ 23ನೇ ತಾರೀಕು BK ಕಂಗ್ರಾಳಿನಲ್ಲಿ ಎಲ್ಲ ಮಾಧ್ಯಮದಲ್ಲೂ ಕೂಡ ಬಂದಿದೆ. ಅವ್ರು ಹೇಳಿದ್ರು, ಇಂಥ ಶಾಸಕರು ತಮಗೆ ಸಿಕ್ಕಿರೋದು ತಮ್ಮ ಭಾಗ್ಯ ಅಂತ ಹೇಳಿ BK ಕಂಗ್ರಾಳಿನಲ್ಲಿ ಹೇಳಿದ್ರು.
ಜೋರ.
ಸೊ ಅಂತ ಒಂದು.